ರಾಗ=ಶ್ರೀ.
ನಖಾನಾಂ ಉದ್ಯೋತೈರ್ನವನಲಿನರಾಗಂ ವಿಹಸತಾ ಕರಾಣಾಂ ತೇ ಕಾಂತಿಂ ಕಥಯ ಕಥಯಾಮಃ ಕಥಂ ಉಮೇ ಕಯಾಚಿದ್ವಾ ಸಾಮ್ಯಂ ಭಜತು ಕಲಯಾ ಹಂತ ಕಮಲಂ ಯದಿ ಕ್ರೀಡಲ್ಲಕ್ಷ್ಮೀ ಚರಣತಲ ಲಾಕ್ಷಾರಸಚಣಂ. ಕರಜಾತರೋಚಿಯಿಂ ಬಿರಿದ ರಕ್ತಾಂಭೋಜದ ಅರುಣಿಮೆಯ ಪರಿಹಾಸಗೈವ ತವ ಚತುರತರ ಕರಗಳ ಕಾಂತಿಯಂ ಬಣ್ಣಿಪೆನು ಅದೆಂತೂ ಉಮಾಮಹೇಶ್ವರಿ ದೇವಿಯೇ. ಅರವಿಂದ ಮಾವಗಂ ತನ್ನಲ್ಲಿ ಆಡುತ್ತಲಿರುವ ಲಕ್ಷ್ಮಿಯ ಚರಣತಲದ ಲತಿಗೆಯ ರಸದೊಳಿರೇ ಸಾಮ್ಯಮಂ ಪಡೆಗುಂ ಉಂದಂಶದಿಂದೆ ಎಂದು ನಿಜದೇ ಪರಿಭಾವಿಸುವೆನು ಎಂದು ನಿಜದೇ ಪರಿಭಾವಿಸುವೆನು.
ಹಿಂದಿನ ಸ್ತೋತ್ರದಲ್ಲಿ ಆಚಾರ್ಯರು ಭಗವತಿಯ ಭುಜಗಳ ವರ್ಣನೆಯನ್ನು ಮಾಡಿದ್ದು ಕಂಡುಬರುತ್ತದೆ. ಹಾಗೆ ನಖಾನಾಮುದ್ಯೋತೈಹಿ ಈ ಸ್ತೋತ್ರದಲ್ಲಿ ಭಗವತಿಯ ಮುಂಗೈಗಳ ವರ್ಣನೆಯನ್ನು ನಾವು ನೋಡಬಹುದು. ಹೇ ಪಾರ್ವತಿ ಉಮೆ, ನಖಾನಾಂ ಉಗುರುಗಳ, ಉದ್ಯೋತೈಹಿ ಕಾಂತಿಗಳಿಂದ, ನವನಲಿನ ರಾಗಂ ಈಗ ತಾನೇ ಅರಳಿದ ತಾವರೆಯ ಚೆಲುವನ್ನು, ವಿಹಸತಾಂ ನಗೆಗೀಡು ಮಾಡುವ, ತೇ ನಿನ್ನ, ಕರಾಣಾಂ ಕೈಗಳ, ಕಾಂತಿಂ ಶೋಭೆಯನ್ನು, ಕಥಂ ಹೇಗೆ, ಕಥಯಾಮಹ ಬಣ್ಣಿಸೋಣ. ಕಥಯ ನೀನೇ ಹೇಳು, ಕಮಲಂ ತಾವರೆಯು, ಕಲಯಾ ಅಪಿ ಲೇಷಮಾತ್ರವಾದರೂ, ಸಾಮ್ಯಂ ಸಾಮ್ಯತೆಯನ್ನು, ಕಯಾಚಿದ್ವಾ ಯಾವುದರ ಯಾವುದರಿಂದಲಾದರೂ, ಭಜತು ಹೊಂದಲಿ. ಹಂತ ಛೆ ಅಥವಾ ಅಯ್ಯೋ ಅಂದರೆ ಕಮಲಂ ಆ ತಾವರೆಯು, ಕ್ರೀಡಲ್ಲಕ್ಷ್ಮಿ ಚರಣತಲಲಾಕ್ಷಾ ರಸಚರಣಂ ಯದಿ ತನ್ನಲ್ಲಿಯೇ ವಿಲಾಸವಾಡುತ್ತಿರುವ ಲಕ್ಷ್ಮಿಯ ಅಂಗಾಲುಗಳಿಗೆ ಲೇಪಿಸಿದ ಅರಗಿನ ರಸದಿಂದ ಕೂಡಿದ್ದಾದರೆ, ತದಾ ಆಗ, ಸಾಮ್ಯಂ ಸಾದೃಶ್ಯವನ್ನು, ಭಜತು ಹೊಂದಬಹುದು. ಇದರ ತಾತ್ಪರ್ಯವನ್ನು ಈ ರೀತಿಯಾಗಿ ಹೇಳಬಹುದು. ಹೇ ಪಾರ್ವತಿ, ನಿನ್ನ ಉಗುರುಗಳ ಕಾಂತಿಯಿಂದ ನಿನ್ನ ನಾಲ್ಕೂ ಮುಂಗೈಗಳು ಅರೆಬಿರಿದ ತಾವರೆಯ ಚೆಲುವನ್ನು ಅಣುಕಿಸುವಷ್ಟು ಸುಂದರವಾಗಿವೆ ಅಂತ. ಅಂದರೆ ತಾಯಿಯ ಆ ನಾಲ್ಕು ಕೈಗಳು ಬೇಕಾಗಿಲ್ಲ, ಆದರೆ ಆ ತಾಯಿಯ ಕೈಗಳ ಉಗುರುಗಳ ಕಾಂತಿಯೇ ಸಾಕು, ತಾವರೆಯ ಚೆಲುವನ್ನು ಕೂಡ ಅಣಕಿಸುವಷ್ಟರ ಮಟ್ಟಿಗೆ ಸುಂದರವಾಗಿವೆ ಅಂತ. ಹೀಗಿರುವಾಗ ಆ ತಾವರೆಗಳು ನಿನ್ನ ಕೈಗಳಿಗೆ ಹೋಲಿಕೆಯುಳ್ಳವು ಆಗಲಾರವು. ನಿನ್ನ ಕೈಗಳ ಸೌಂದರ್ಯಕ್ಕೆ ಈ ತಾವರೆಗಳು ಹೋಲಬೇಕಾದರೆ ಅವುಗಳಲ್ಲಿಯೇ ನೆಲೆಸಿರುವ ಲಕ್ಷ್ಮಿಯ ಅಂಗಾಲುಗಳಿಗೆ ಲೇಪಿಸಿದ ಲಾಕ್ಷಾರಸ ಅವುಗಳಿಂದ ಇನ್ನೂ ಕೆಂಪಾಗಿ ಕೆಂದಾವರೆಗಳಾದರೆ ಸ್ವಲ್ಪ ಮಟ್ಟಿಗೆ ಹೋಲಿಕೆ ಬರಬಲ್ಲದು.
ಅಂದರೆ ಲಕ್ಷ್ಮಿಯು ಕಮಲಗಳಲ್ಲಿ ವಾಸ ಮಾಡುತ್ತಾಳೆಂಬುದು ಪ್ರಸಿದ್ಧವಾದಂಥದ್ದು. ಆದ್ದರಿಂದ ಅವಳನ್ನು ಕಮಲಾಲಯ ಅಂತ ಅಥವಾ ಕಮಲಾಲಯ ಎಂದು ಕರೆಯುತ್ತಾರೆ. ಈ ಕಾರಣದಿಂದಲೇ ಅವಳ ಕಾಲುಗಳಿಗೆ ಲೇಪಿಸಿದಂಥ ಲಾಕ್ಷಾರಸವು ಕಮಲಗಳಿಗೆ ತಾಗಿ ಅವು ಕೆಂಪಾಗಬಲ್ಲವು ಎಂದು ಕವಿಯ ಉತ್ಪ್ರೇಕ್ಷೆ.